ನಗರದ ಮಂಗಳವಾರಪೇಟೆ ಬಸವನಗುಡಿ ಶ್ರೀ ಬಸವೇಶ್ವರ ಸ್ವಾಮಿ ದೇವಸ್ಥಾನದ ಶ್ರೀ ಬಸವೇಶ್ವರ ಸ್ವಾಮಿಯ ದೇವಾಲಯ ಲೋಕಾರ್ಪಣೆಯು ನವೆಂಬರ್ 1ರಂದು ನಡೆಯಲಿದ್ದು, ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಸ್ವಾಮಿಯ ಕೃಪೆಗೆ ಪಾತ್ರರಾಗಬೇಕೆಂದು ಬಸವೇಶ್ವರ ವಿನಾಯಕ ಯುವಕರ ಬಳಗದವರು, ಮಂಗಳವಾರಪೇಟೆ ಹಾಗೂ ಮರಳುಹೊಲ ಗ್ರಾಮಸ್ಥರು ಮನವಿ ಮಾಡಿದ್ದಾರೆ. ದೇವಸ್ಥಾನದ ಜೀರ್ಣೋದ್ಧಾರ ದಾನಿಗಳಾದ ಎಸ್ಕೆ ಗ್ರೂಪ್ ಮಾಲೀಕರಾದ ಸೈಯದ್ ಸಾದಪ್ ಉಲ್ಲಾ ಸಕಪ್ ವಿಶೇಷ ಆಹ್ವಾನಿತರಾಗಿ ಆಗಮಿಸುತ್ತಿದ್ದು, ಶ್ರೀ ಬಸವೇಶ್ವರ ವಿನಾಯಕ ಯುವಕರ ಬಳಗದ ಅಧ್ಯಕ್ಷತೆಯಲ್ಲಿ ವಿದ್ವಾನ್ ನಾಗೇಂದ್ರ ಶಾಸ್ತ್ರಿಗಳು, ಮಂಜುನಾಥ್ ಆರಾಧ್ಯ ಮತ್ತು ಸಂಗಡಿಗರು ಪೂಜಾ ನೇತೃತ್ವ ವಹಿಸಲಿದ್ದು, ಮಹದೇವ್ ರವರ ಪುತ್ರರಾದ ಚಂದನ್, ಮಹೇಶ್ ಹಾಗೂ ಮನೋಜ್ ದೇವಸ್ಥಾನದ ಅರ್ಚಕರಾಗಿದ್ದಾರೆ.
ಕಲ್ಲೊಂದು ಇಟ್ಕೆದು ಇಲ್ಲ, ಇದು ಶಿವ ಮಾಡಿರೋದು ಏನ್ರಿ? ಅವ್ರ ಮನೆ ನಮ್ಮ ಮನೆ ಅದೇ ಥರ ಪ್ರಪಂಚ ಇರೋ ಗಂಟ ಇರಬೇಕು.
ಹೌದೌದು.
ಶಿವನ ಆಶೀರ್ವಾದ ಅಂತ ಅದೆಲ್ಲ ಹಾಕ್ರಿ ಏನ್ರಿ?
ನವೆಂಬರ್ 1ರಿಂದ 3ರವರೆಗೆ ನಡೆಯಲಿದೆ. ಸೋಮವಾರ ವಿರಕ್ತ ಮಠದ ಶ್ರೀ ಶಿವರುದ್ರ ಮಹಾಸ್ವಾಮಿಗಳ ಅಮೃತ ಹಸ್ತದಿಂದ ಶಿಖರ ಕಳಸ ಪ್ರತಿಷ್ಠಾಪನೆ, ಆದಿಚುಂಚನಗಿರಿ ಶಾಖಾ ಮಠದ ಶ್ರೀ ಅನ್ನದಾನೇಶ್ವರ ಮಹಾಸ್ವಾಮಿಗಳು, ಗುರುವಿನಪುರದ ಬೃಹನ್ ಮಠದ ಜಗದೀಶ ಶಿವಾಚಾರ್ಯ ಮಹಾಸ್ವಾಮಿಗಳು, ಬೇವೂರು ಮಠದ ಮೃತ್ಯುಂಜಯ ಶಿವಾಚಾರ್ಯ ಮಹಾಸ್ವಾಮಿಗಳ ಅಮೃತ ಹಸ್ತದಿಂದ ಶಿಖರ ಕುಂಭಾಭಿಷೇಕ, ಮಹಾಮಂಗಳಾರತಿ, ನಂತರ ಮಧ್ಯಾಹ್ನ 12 ಗಂಟೆಗೆ ಅನ್ನಸಂತರ್ಪಣೆಯನ್ನು ಆಯೋಜಿಸಲಾಗಿದೆ ಎಂದು ತಿಳಿಸಿದ್ದಾರೆ.